ಕತೆ ಚೊಮ್ಮಲುಂಗ್ಮಾ. ಲೇಖಕರು ಎ ಹರೀಶ್ ಕುಮಾರ್. ಅಧ್ಯಾಯ ಒಂದು. ನಾನು ಅಲ್ಲಿ ಅಂತಹ ದೃಶ್ಯ ನೋಡುತ್ತೇನೆ ಎಂದು ಕನಸಿನಲ್ಲಿಯೂ ಕಂಡಿರಲಿಲ್ಲ. ಆ ದೃಶ್ಯದ ಬಗ್ಗೆ ತಮಗೆ ಹೇಳಿದರೆ ತಾವು ಏನು ತಿಳಿಯುತ್ತೀರೋ ನನಗೆ ಗೊತ್ತಿಲ್ಲ. ಅದು ಬಿರು ಬೇಸಿಗೆಯ ಬಿಸಿಲು. ಮಹಾಬಲ ಬೆಟ್ಟವನ್ನು ನೀವು ನಗರದ ಕಡೆಯಿಂದ ನೋಡಿದರೆ ಅದು ನಿಮಗೆ ಬಹು ಸುಂದರವಾಗಿ ಕಾಣಬಹುದು. ಆದರೆ ಆ ಬೆಟ್ಟದ ಮತ್ತೊಂದು ಮಗ್ಗುಲಿಗೆ ಹೋಗಿ ನೀವು ನೋಡಬೇಕು. ಆ ಬೆಟ್ಟದ ಬೀಭತ್ಸತೆ ಹೇಗಿದೆ ಎಂದು ತಾವು ನೋಡಬಹುದು. ಆ ದೃಶ್ಯ ನೋಡಲು ತಮಗೆ ಬಹುಧೈರ್ಯ ಇರಲೇಬೇಕು ಎಂದುಕೊಳ್ಳುತ್ತೇನೆ. ಮಲೆನಾಡಿನಿಂದ ಹುಟ್ಟಿ ಬೆಳೆದವರಿಗೆ ಬೆಟ್ಟ ಕಾಡು ಅವರಿಗೆ ಸಹಜವಾಗಿ ಅಥವಾ ಸುಂದರವಾಗಿಯೇ ಕಾಣಬಹುದೋ ಏನೋ. ಆದರೆ ಬಯಲುಸೀಮೆಯಲ್ಲಿ ಹುಟ್ಟಿದ ಬದುಕುತ್ತಾ ಇರುವ ನಮಗೆ ಬೆಟ್ಟ ಮಲೆ ಕಾಡು ಇದೆಲ್ಲ ಸೋಜಿಗವೇ ಸತ್ಯ. ನಾನು ಮಹಾಬಲ ಬೆಟ್ಟವನ್ನು ನನ್ನ ಗೆಳೆಯರ ಜೊತೆಗೂಡಿ ಇಂಚಿಂಚು ಸುತ್ತಿದ್ದೇನೆ. ಅಲ್ಲಿಯ ಬಂಡೆಗಳನ್ನು ಹತ್ತಿ ಮತ್ತೊಂದು ಬಂಡೆಗೆ ನೆಗೆದಿದ್ದೇನೆ. ಬೆಟ್ಟದ ಎತ್ತರವಾದ ಯಾವುದೋ ಒಂದು ಸ್ಥಳದಲ್ಲಿ ಇರುವ ಹುಲ್ಲುಗಾವಲು ನನಗೆ ಪವಾಡದಂತೆ ಕಾಣುತ್ತದೆ. ಪ್ರಕೃತಿ ನನಗೆ ಹೆತ್ತ ತಾಯಿಯಂತೆ ಕಾಣುತ್ತದೆ. ಅದೇಕೋ ನನಗೆ ಬಹುವರ್ಷಗಳ ನಂತರ ಮಹಾಬಲ ಬೆಟ್ಟದ ಇಂಚಿಂಚು ನೋಡಿಕೊಂಡು ಬರುವ ಹಂಬಲ ಜೋರಾಗಿಯೇ ಆಗಿತ್ತು. ಕೊನೆಗೆ ಒಂದು ದಿನ ನಾನು ಬೆಟ್ಟದ ಮೇಲಕ್ಕೆ ಕಾಲುನಡಿಗೆಯಲ್ಲಿ ನಡೆದುಕೊಂಡು ಹೋದೆ. ಬೆಟ್ಟದ ಹಿಂದೆ ಎಂದು ಕರೆಯುವ ಜಾಗಕ್ಕೆ ಹೋದರೆ ನಮಗೆ ಆಕಾಶದ ಎತ್ತರಕ್ಕೆ ಬೆಳೆದ ಮರಗಿಡಗಳು, ಪರ್ವತಗಳ ಸಾಲು ನಮ್ಮ ನೆತ್ತಿಯ ಮೇಲೆ ಕಂಡು ಇದೆಲ್ಲ ನಮ್ಮ ಬಿ ಮೇಲೆ ಬಿದ್ದಾವು ಎನ್ನುವಷ್ಟು ಭಯವಾಗುತ್ತದೆ ನಮ್ಮಂತಹ ಬಯಲುಸೀಮೆಯ ಜನಗಳಿಗೆ ಮಾತ್ರ. ನಾನು ಇಲ್ಲಿಗೆ ಹೋಗುತ್ತೇನೆ ಎಂದರೆ ನನ್ನ ಹೆಂಡತಿ ಮಕ್ಕಳು ಒಪ್ಪುವುದಿಲ್ಲ. ಈ ಐವತ್ತರ ವಯಸ್ಸಿನಲ್ಲಿ ನಿನಗೆ ಬೆಟ್ಟ ಹತ್ತುವ ಚಟ ಏಕೆ ಎಂದು ಉಗಿದು ಛೀಮಾರಿ ಹಾಕುತ್ತಾರೆ. ನನಗೆ ಮತ್ತೊಂದು ವಿಷಾದವಿದೆ. ನಾನು ನನ್ನ ಯೌವನದ ಕಾಲದಲ್ಲಿ ಈ ಮ ಪರ್ವತವನ್ನು ಏರುವಾಗ, ಬಂಡೆಯಿಂದ ಬಂಡೆಗೆ ಜಿಗಿಯುವ ಕಾಲದಲ್ಲಿ, ಕಡಿದಾದ ಏರುಗಳನ್ನು ಏರುವಾಗ ನನ್ನೊಂದಿಗೆ ಇದ್ದು ದಣಿವನ್ನು ಲೆಕ್ಕಿಸದೆ ಕುಣಿದು ಕುಪ್ಪಳಿಸುತ್ತಾ ಇದ್ದ ಆ ನನ್ನ ಗೆಳೆಯರು ಈಗ ನನ್ನೊಂದಿಗೆ ಇಲ್ಲ.
ತನ್ನ ಅಕ್ಕನ ಓದಿಗಾಗಿ ತನ್ನ ಕುಟುಂಬದ ಭಾರ ಹೊತ್ತ ಮಹೇಶ ಈಗ ಎಲ್ಲಿದ್ದಾನೋ ಏನೋ ನನಗೆ ತಿಳಿಯದು. ಅವನು ನಾನು ಈ ಪರ್ವತವನ್ನು ಎಷ್ಟು ಸಲ ಏರಿದ್ದೇವೆ ಎಂದೇ ನನಗೆ ಲೆಕ್ಕ ಇಲ್ಲ. ನಮಗೆ ಆಗ ಹಸಿವೆ ನೀರಡಿಕೆ ಗೊತ್ತೇ ಇರಲಿಲ್ಲ. ಗಾಢ ಕತ್ತಲಿನ ರಾತ್ರಿಗಳನ್ನೇ ಆಯ್ದುಕೊಂಡು ಒಂದು ಟಾರ್ಚ್ ಸಹ ಇಲ್ಲದೆ ಕಾಡು ಬೆಟ್ಟ ಕಣಿವೆಗಳಲ್ಲಿ ನನ್ನೊಂದಿಗೆ ಸುತ್ತುತ್ತಾ ಇದ್ದ ನನ್ನ ಗೆಳೆಯ ಕುಡಿತ ಎನ್ನುವ ದೌರ್ಬಲ್ಯವನ್ನು ಆಶ್ರಯಿಸಿಕೊಂಡು ತನ್ನ ನೆರಳಿಗೆ ತಾನೇ ಹೆದರುತ್ತಾ ಕಾಲವನ್ನು ದೂಡುತ್ತಾ ಇರುವ ಈಗ ನಾನು ಏನಾದರೂ ಬಾ ಪರ್ವತ ಹತ್ತೋಣ ಎಂದು ಕರೆದರೆ ಅವನು ಈಗ ನನ್ನನ್ನು ಹುಚ್ಚ ಎಂತಲೇ ಕರೆಯಬಲ್ಲ. ಸರಿ, ನಾನು ನನ್ನ ಬಜಾಜ್ ಡಿಸ್ಕವರ್ ಬೈಕನ್ನು ಒಂದು ಕಡೆ ನಿಲ್ಲಿಸಿ ನಾನು ಮಹಾಬಲ ಪರ್ವತವನ್ನು ಏರಿ ಮತ್ತೆ ಒಂದು ಕಣಿವೆಯ ಒಳಗೆ ಇಳಿದು ಮುಂದೆ ಸಾಗಿದಾಗ ನನಗೆ ಎದುರು ಎದುರಾದವಳು ಶ್ವೇತವಾಹಿನಿ. ಇವಳು ನನಗೆ ಎದುರಾದಳು ಗೊತ್ತಾ? ಬೆಟ್ಟದ ಮೇಲಿನಿಂದ ಕೆಳಕ್ಕೆ ಝರಿಯಂತೆ ಧುಮುಕಿ ರಸ್ತೆಯನ್ನು ದಾಟಿ ತನ್ನದೇ ರಸ್ತೆಯಲ್ಲಿ ಅವಳು ಸಾಗಿ ಹೋಗುತ್ತಾ ಇದ್ದಳು. ಆದರೆ ಅವಳು ಮುಂದೆ ಎಲ್ಲಿಗೆ ಹೋಗುತ್ತಾಳೆ ಎಂದು ಯಾರಿಗೂ ತಿಳಿಯುವುದೇ ಇಲ್ಲ. ಯಾರೂ ಸಹ ಅವಳ ಪರೀಕ್ಷೆ ಮಾಡಲು ಸಹ ಹೋಗಿಲ್ಲ ಎಂದುಕೊಳ್ಳುತ್ತೇನೆ. ಶ್ವೇತವಾಹಿನಿ ಕೇವಲ ಎಪ್ಪತ್ತು ವರ್ಷಗಳ ಹಿಂದೆ ಒಂದು ಮಹಾಜಲಪಾತವಾಗಿ ಮಹಾಬಲ ಪರ್ವತದ ಮೇಲಿನಿಂದ ಕೆಳಕ್ಕೆ ಧುಮುಕಿ ಮುಂದೆ ಗುಪ್ತಗಾಮಿನಿಯಾಗಿ ಹರಿದು ನೂರಾರು ಹಳ್ಳಿಗಳ ದಾಹ ಇಂಗಿಸುತ್ತಾ ಸಾವಿರಾರು ಎಕರೆ ಭೂಮಿಯನ್ನು ಹಸನು ಮಾಡಿ ಕಪಿಲೆಯ ಜೊತೆ ಸೇರಿ ಮುಂದೆ ಹೋಗುತ್ತಾ ಇದ್ದಳಂತೆ. ಆದರೆ ನಮ್ಮನ್ನು ಹಿಂದೆ ಆಳುತ್ತಿದ್ದವರು ಕಾಡು ಇರುವುದರಿಂದಲೇ ಎಲೆ ಸೊಪ್ಪು ಹಸಿರು ಮೇಯುವ ಸಸ್ಯಾಹಾರಿ ಜೀವಿಗಳು ಇದ್ದಾವೆ, ಸಸ್ಯಾಹಾರಿ ಜೀವಿಗಳು ಇರುವುದರಿಂದಲೇ ಮಾಂಸಾಹಾರಿ ಪ್ರಾಣಿಗಳು ಇದ್ದಾವೆ, ಈ ಮಾಂಸಾಹಾರಿ ಪ್ರಾಣಿಗಳು ಇರುವುದರಿಂದ ಮಾನವರು ನೆಮ್ಮದಿಯಾಗಿ ಬದುಕಲು ನಡೆಸು ನಡೆಸುವುದು ಕಷ್ಟವಾಗುತ್ತದೆ ಎಂದು ಹೇಳಿಕೊಂಡು ಪ್ರಾಣಿಗಳನ್ನು ಕೊಂದು ಮಾಂಸವನ್ನು ತಿಂದು ಅಲ್ಲಿಗೆ ರಸ ಇಳಿಸಿಕೊಂಡು ಕಾಡುಗಳನ್ನು ಕಡಿದು ಬೆಲೆ ಬಾಳುವ ಅಮೂಲ್ಯ ವನಸಂಪತ್ತನ್ನು ತಮ್ಮ ದೇಶಕ್ಕೆ ಸಾಗಿಸಿ ನಮ್ಮ ಕಾಡುಗಳನ್ನು ಕಡಿದವರ, ನಮ್ಮ ಪ್ರಾಣಿಗಳನ್ನು ಕಡಿದು ಹಾಳು ಮಾಡಿದವರ ಹೆಸರುಗಳನ್ನು ಅಳಿದು ಉಳಿದು ಕಾಡುಗಳಿಗೆ ನಾಮಕರಣ ಮಾಡಿದರು. ಹಸಿರು ಸಂಪತ್ತು ನಶಿಸಿ ಹೋದ ಮೇಲೆ ಶ್ವೇತವಾಹಿನಿ ಸಹ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಈಗ ಒಂದು ಚಿಕ್ಕ ಝರಿಯಾಗಿ ಹರಿಯುತ್ತಾ ಇದ್ದಾಳೆ. ಶ್ವೇತವಾಹಿನಿಯ ಬೆಳ್ಳನೆಯ ನೀರನ್ನು ಕುಡಿದು ದಾಹ ತಣಿಸಿಕೊಂಡು ಮತ್ತೆ ಅದೇ ಕಡಿದಾದ ಬೆಟ್ಟವನ್ನು ಹತ್ತಿ ಪರ್ವತದ ತುತ್ತ ತುದಿಯಲ್ಲಿ ನಿಂತು ಸುತ್ತಲ ಪರಿಸರವನ್ನು ನೋಡಿ ಹಿಗ್ಗಿ ಎಗ್ಗೋಡೆಯಾದ ನಾನು ಮತ್ತೆ ಮುಂದೆ ಸಾಗಿ ಬೆಟ್ಟವನ್ನು ಇಳಿದು ಒಂದು ಬಂಡೆಯ ಸಂದಿಯಿಂದ ಹೊರಗೆ ಬರಬೇಕು ಎನ್ನುವಷ್ಟರಲ್ಲಿ ನಾನು ಒಂದು ಭಯಾನಕ ಸನ್ನಿವೇಶವನ್ನು ಕಂಡೆ.
ಅದೇನೆಂದರೆ, ಮುಂದೆ ಒಂದು ವಿಶಾಲವಾದ ಬಂಡೆ ಇತ್ತು. ಅಂಥ ಬಂಡೆ ನೋಡಲು ಒಂದು ಪ್ರಕೃತಿ ನಿರ್ಮಿತ ವೃತ್ತಾಕಾರದ ಚಕ್ರದಂತೆ ಇತ್ತು. ಆ ಚಕ್ರದ ಆಕಾರದ ಬಂಡೆ ಏನಿಲ್ಲ ಎಂದರೂ ಐದು ನೂರು ಮೀಟರ್ ವ್ಯಾಸವಿತ್ತು. ಆ ವೃತ್ತಾಕಾರದ ಬಂಡೆಯ ನಡುವೆ ಯಾರೋ ಒಬ್ಬ ಕಾವಿ ಉಟ್ಟ, ಮೈತುಂಬ ರುದ್ರಾಕ್ಷಿಗಳನ್ನು ನೇತಾಕಿಕೊಂಡಿದ್ದ, ಗಡ್ಡ ಬೆಳೆಸಿಕೊಂಡಿದ್ದ ಆ ಸನ್ಯಾಸಿ ಒಬ್ಬ ವಯೋವೃದ್ಧನಂತೆ ಕಾಣ್ತಾ ಇದ್ದ. ಆ ಸನ್ಯಾಸಿ ಬಂಡೆಯ ನಡುವೆ ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದ. ಅವನ ಮುಂದೆ ಒಂದು ಯಜ್ಞಕುಂಡ ಉರಿಯುತ್ತಾ ಇತ್ತು. ಆ ಯಜ್ಞಕುಂಡದ ಮುಂದೆ ಒಬ್ಬ ಕಾವಿ ಧರಿಸಿದ್ದ ಒಬ್ಬ ಯುವಕ ಕುಳಿತಿದ್ದ. ಅವನ ಮುಂದೆ ಒಂದು ಖಡ್ಗವಿತ್ತು. ನಾನು ಸುಮ್ಮನೆ ನೋಡುತ್ತಾ ನಿಂತೆ. ಈ ಸನ್ಯಾಸಿಗಳು ಏಕಾಂತದಲ್ಲಿ ಧ್ಯಾನ ಅಥವಾ ಇನ್ನೇನೋ ಮಾಡುವಾಗ ಅವರ ಮಧ್ಯೆ ಯಾರೂ ಹೋಗಬಾರದು. ಏಕೆಂದರೆ ಅವರು ಅಂಥ ಸಮಯಗಳಲ್ಲಿ ಅವರ ಏಕಾಂತಕ್ಕೆ ಭಂಗ ತಂದವರ ಮೇಲೆ ಕ್ರುದ್ಧರಾಗುವುದು ಉಂಟು. ನಾನು ನಿಂತಿದ್ದ ಜಾಗದಿಂದ ಆ ಸನ್ಯಾಸಿಗಳು ಸಾಧನೆಯಲ್ಲಿ ತೊಡಗಿದ್ದ ವೃತ್ತಾಕಾರದ ಬಂಡೆ ಕೇವಲ ಐವತ್ತು ಗಜಗಳಿದ್ದರೂ ನಾನು ಅವರ ಕಣ್ಣಿಗೆ ಕಾಣುವ ಸಂಭವ ಇರಲಿಲ್ಲ, ಅವರ ಅತೀಂದ್ರಿಯ ಶಕ್ತಿ ಬಳಕೆಯ ಹೊರತಾಗಿ. ಆದರೆ ಅವರು ನನಗೆ ಸ್ಪಷ್ಟವಾಗಿ ಕಾಣುತ್ತಾ ಇದ್ದರು. ಕೆಲವು ನಿಮಿಷಗಳ ನಂತರ ಆ ಯುವ ಸನ್ಯಾಸಿ ಮೇಲಕ್ಕೆ ಎದ್ದು ನಿಂತ. ತನ್ನ ಮುಂದೆ ಧ್ಯಾನಸ್ಥನಾಗಿ ಕುಳಿತಿದ್ದ ಆ ವೃದ್ಧ ಸನ್ಯಾಸಿಗೆ ಸಾಷ್ಟಾಂಗ ವಂದಿಸಿದ. ಆದರೆ ಆ ವೃದ್ಧ ಸನ್ಯಾಸಿ ತನ್ನ ಧ್ಯಾನಲೋಕದಿಂದ ಹೊರಬರುವ ಸಾಧ್ಯತೆಯೇ ಕಾಣುತ್ತಾ ಇರಲಿಲ್ಲ. ನಂತರ ಆ ಯುವ ಸನ್ಯಾಸಿ ಮತ್ತೆ ಯಜ್ಞಕುಂಡದ ಮುಂದೆ ಬಂದು ತನ್ನ ಮುಂದೆಯೇ ಇದ್ದ ಉದ್ದವಾದ ಖಡ್ಗವನ್ನು ಎತ್ತಿಕೊಂಡ. ಆ ಖಡ್ಗಕ್ಕೆ ವಂದಿಸಿದ. ನಂತರ ಯಜ್ಞಕುಂಡಕ್ಕೆ ವಂದಿಸಿದ. ನಂತರ ಆ ಖಡ್ಗವನ್ನು ಹಿಡಿದುಕೊಂಡು ಆ ಮುದಿ ಸನ್ಯಾಸಿಯ ಬಳಿಗೆ ಬಂದ. ಖಡ್ಗವನ್ನು ಹೊರಗಿಂದ ಹೊರಕ್ಕೆ ತೆಗೆದ. ತುಂಬ ಹರಿತವಾಗಿರುವಂತೆ ಕಾಣುತ್ತಾ ಇದ್ದ ಆ ಖಡ್ಗ ಬೆಳ್ಳಿಯ ನಕ್ಷತ್ರದಂತೆ ಹೊಳೆಯುತ್ತಾ ಇತ್ತು. ಆ ಯುವ ಸನ್ಯಾಸಿ ಸುಮಾರು ಹನ್ನೊಂದು ಸುತ್ತು ಧ್ಯಾನದಲ್ಲಿ ಕುಳಿತಿದ್ದ ಮುದಿ ಸನ್ಯಾಸಿಯ ಸುತ್ತ ಪ್ರದಕ್ಷಿಣೆ ಬಂದ. ನಂತರ ಮತ್ತೊಮ್ಮೆ ಆ ವೃದ್ಧ ಸನ್ಯಾಸಿಗೆ ನಮಸ್ಕರಿಸಿದ. ತನ್ನ ಖಡ್ಗವನ್ನು ಮೇಲಕ್ಕೆ ಎತ್ತಿ ಸುತ್ತಲೂ ತನ್ನ ಸುತ್ತ ತಾನೇ ಸುತ್ತು ಹಾಕಿದ. ನಂತರ ಆ ಯುವ ಸನ್ಯಾಸಿ ತನ್ನ ಕೈಯಲ್ಲಿದ್ದ ಖಡ್ಗವನ್ನು ಮೇಲಕ್ಕೆ ಎತ್ತಿ ವೃದ್ಧ ಸನ್ಯಾಸಿಯ ಕಡೆಗೆ ಬೀಸಿದ. ಅಷ್ಟೇ, ಅವನು ವೃದ್ಧ ಸನ್ಯಾಸಿಯ ತಲೆ ಮೇಲಕ್ಕೆ ಹಾರಿ ಹೋಗಿತ್ತು. ಕೆಲವೇ ಕ್ಷಣಗಳಲ್ಲಿ ಮೇಲಕ್ಕೆ ಹಾರಿದ್ದ ಆ ವೃದ್ಧನ ತಲೆಬುರುಡೆ ಒಮ್ಮೆಲೆ ಮೇಲಕ್ಕೆ ಹಾರಿ ಹೋಗಿ ನಂತರ ಅವನು ಮೇಲಕ್ಕೆ ಎತ್ತಿ ಹಿಡಿದಿದ್ದ ಅವನ ಖಡ್ಗಕ್ಕೆ ಆ ವೃದ್ಧನ ತಲೆ ಹಾರುತ್ತಾ ಬಂದು ಸಿಕ್ಕಿಕೊಂಡಿತು. ಹರಹರ ಮಹಾದೇವ್ ಎಂದು ನಂಬಿಕೆಯಿಂದ ಕಾದು ಕುಳಿತ ಆ ಯುವ ಸನ್ಯಾಸಿ ತನ್ನ ಖಡ್ಗಕ್ಕೆ ಸಿಕ್ಕಿಕೊಂಡ ವೃದ್ಧ ಸನ್ಯಾಸಿಯ ತಲೆಯನ್ನು ಖಡ್ಗದಿಂದ ತೆಗೆದು ಯಜ್ಞಕುಂಡದ ಒಳಗೆ ಹಾಕಿದ. ವೃದ್ಧ ಸನ್ಯಾಸಿಯ ತಲೆ ಯಜ್ಞಕುಂಡದ ಒಳಗೆ ಒತ್ತಿಕೊಂಡು ಉರಿಯತೊಡಗಿತ್ತು.
ಒಮ್ಮೆಯೂ ಅಲುಗಾಡದೆ ಪದ್ಮಾಸನದಲ್ಲಿಯೇ ಕುಳಿತಿದ್ದ ವೃದ್ಧ ಸನ್ಯಾಸಿಯ ಮುಂಡಕ್ಕೆ ನಮಸ್ಕರಿಸಿದ ಆ ಯುವ ಸನ್ಯಾಸಿ ನಂತರ ಮೊದಲೇ ತೆಗೆದು ಸಿದ್ಧ ಮಾಡಿದ್ದ ಒಂದು ಗುಂಡಿಯ ಒಳಕ್ಕೆ ವೃದ್ಧ ಸನ್ಯಾಸಿಯ ಮುಂಡವನ್ನು ಹಾಕಿ ಮಣ್ಣನ್ನು ಮುಚ್ಚಿ ಸಮಾಧಿಯ ರೀತಿ ಮಾಡಿದ. ನಂತರ ಸಮಾಧಿಗೆ ಹೂವು ಹಣ್ಣು ಹಾಕಿ ಧೂಪ ಹೊತ್ತಿಸಿ ಮಂಗಳಾರತಿ ಮಾಡಿದ. ಯುವ ಸನ್ಯಾಸಿ ಯಜ್ಞದ ಕುಂಡೆ ಕುಂಡದ ಮುಂದೆ ಬಂದು ತಾನೂ ಸಹ ಪದ್ಮಾಸನದಲ್ಲಿ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಮಾಡತೊಡಗಿದ. ಆ ದೃಶ್ಯವನ್ನು ನನ್ನ ಎರಡು ಕಣ್ಣುಗಳಿಂದ ನೋಡಿದ ನನ್ನ ಹೃದಯ ವಿಲವಿಲ ಒದ್ದಾಡುತ್ತಾ ಇತ್ತು. ನನ್ನ ಇಡೀ ದೇಹ ಕಂಪಿಸುತ್ತಾ ಇತ್ತು. ನಾನು ಹತ್ಯಾಕಾಂಡವನ್ನು ತಡೆಯಬಹುದಿತ್ತು ಎನಿಸಿತು. ಆದರೆ ನನಗಾದ ಭಯ ನಾನು ಯಾವ ಕಡೆಗೂ ಕದಲದೆ ನಿಲ್ಲುವಂತೆ ಮಾಡಿತ್ತು. ನಾನು ಈಗ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಎನಿಸಿದರೂ ಆ ವೃದ್ಧ ಸನ್ಯಾಸಿಯ ತಲೆ ಕತ್ತರಿಸಿದ ಆ ಯುವ ಸನ್ಯಾಸಿ ತನ್ನನ್ನು ನೋಡಿ ನಾನು ಅವನು ಮಾಡಿದ ಕೃತ್ಯವನ್ನು ಪೊಲೀಸರಿಗೆ ತಿಳಿಸಬಹುದು ಎಂದು, ನನ್ನನ್ನೂ ಸಹ ಅವನು ಕೊಂದೇ ಬಿಡುತ್ತಾನೆ ಎಂದು ಅವನ ಕ್ರೋಧ ತುಂಬಿದ ಮುಖ ನೋಡಿದ ನನಗೆ ಆತಂಕ ಕಾಡತೊಡಗಿತ್ತು. ಆ ಯುವ ಸನ್ಯಾಸಿ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತ ಕೂಡಲೇ ಓಡುತ್ತಾ ಬೆಟ್ಟವನ್ನು ಹತ್ತಿಳಿದು ನಾನು ನನ್ನ ಬೈಕ್ ನಿಲ್ಲಿಸಿದ್ದ ಕಡೆಗೆ ಬಂದು ನನ್ನ ಗಾಡಿ ತೆಗೆದುಕೊಂಡು ನನ್ನ ಮನೆಗೆ ಬಂದು ಬಿಟ್ಟೆ. ನಾನು ಮನೆಗೆ ಬಂದಾಗ ನನ್ನ ಹೆಂಡತಿ, ಮಕ್ಕಳು, ಸೊಸೆಯಂದಿರು ನನ್ನ ಮುಖದಲ್ಲಿ ಆತಂಕವಿರುವುದನ್ನು ಗಮನಿಸಿ ನನ್ನನ್ನು ಏನಾಯಿತು, ಎಂತಾಯಿತು ಎಂದು ವಿಚಾರಿಸಿಕೊಂಡರು. ಆದರೆ ನಾನು ಮಾತ್ರ ನಾನು ಕಂಡ ದೃಶ್ಯದ ಬಗ್ಗೆ ಯಾರ ಜೊತೆಯೂ ಬಾಯಿ ಬಿಡಲಿಲ್ಲ. ನಾನು ನಿದ್ರಿಸುವಾಗಲೂ ನನಗೆ ಆ ವೃದ್ಧ ಸನ್ಯಾಸಿಯ ತಲೆ ಕಡಿದು ಹಾಕಿದ ಯುವ ಸನ್ಯಾಸಿಯ ಕ್ರೋಧ ತುಂಬಿದ ಮುಖವೇ ಎದ್ದು ಕಾಣುತ್ತಾ ಇತ್ತು. ನಾನು ಬೆಳಿಗ್ಗೆ ಎದ್ದಾಗ ರಾತ್ರಿ ಸರಿಯಾಗಿ ನಿದ್ರೆ ಮಾಡದೇ ಇದ್ದದ್ದಕ್ಕೋ ಏನೋ ನನ್ನ ಮೈ ಲಘುವಾಗಿ ನೋಯುತ್ತಾ ಇತ್ತು. ನಾನು ಸ್ನಾನ ಮಾಡಿ ನನ್ನ ಗೆಳೆಯರನ್ನು ಯಾರನ್ನಾದರೂ ಭೇಟಿ ಮಾಡಿ ನಾನು ನಿನ್ನೆ ಕಂಡ ದೃಶ್ಯವನ್ನು ಅವರ ಬಳಿ ಬಳಿ ಹೇಳಿ ನನ್ನ ಮನಸ್ಸನ್ನು ಹಗುರ ಮಾಡಿಕೊಳ್ಳುವ ಬಯಕೆಯಿಂದ ಮನೆಯಿಂದ ಹೊರಬಂದೆ. ನನ್ನ ಗೆಳೆಯ ಗಿರಿದಿ ನನಗೆ ಎಂದಿನಂತೆ ಭೇಟಿಯಾಗುತ್ತಾ ಇದ್ದ. ಒಂದು ಪಾರ್ಕ್ನಲ್ಲಿ ಒಂದು ಬೆಂಚಿನ ಮೇಲೆ ಕುಳಿತು ಹಸಿರು ಎಲೆಗಳನ್ನು ಮತ್ತು ಬಣ್ಣ ಬಣ್ಣದ ಹೂವುಗಳನ್ನು ನೋಡುತ್ತಾ ನನ್ನಲ್ಲಿ ಮನೆ ಮಾಡಿದ್ದ ಆತಂಕವನ್ನು ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಾ ಇದ್ದಾಗ ಅವನು ನನ್ನ ಮುಂದೆ ಬಂದು ನಿಂತಿದ್ದ. ನಾನು ಅವನ ಮುಖ ನೋಡಿ ಬೆಚ್ಚಿದೆ. ನಾನು ನನ್ನ ನಿಯಂತ್ರಣ ತಪ್ಪುತ್ತಾ ಇದ್ದ ನನ್ನ ದೇಹವನ್ನು ನನ್ನ ಹತೋಟಿಗೆ ತಂದುಕೊಳ್ಳುತ್ತಾ ಕಂಪಿಸುವ ನನ್ನ ಕೈಗಳನ್ನು ಎತ್ತಿ ಅವನಿಗೆ ಮುಗಿದೆ. ನಿನ್ನೆ ಧರಿಸಿದ್ದ ಅದೇ ಕಾವಿ ವಸ್ತ್ರ, ಕೈಯಲ್ಲಿ ಒಂದು ತ್ರಿಶೂಲ, ಹಣೆಯಲ್ಲಿ ತ್ರಿಪುಂಡಕ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ. ಆದರೆ ಅವನ ಮುಖದಲ್ಲಿ ನಿನ್ನೆ ನಾನು ಕಂಡ ಕ್ರೋಧವಿರದೆ ಪ್ರಸನ್ನತೆಯಿತ್ತು. ನಾನು ಅವನಿಗೆ ಕೈಮುಗಿದು ಕೇಳಿದೆ, ಏನು ಬೇಕಾಗಿತ್ತು ಸ್ವಾಮಿ ಎಂದು. ಒಬ್ಬ ಸನ್ಯಾಸಿ ಯಾವುದನ್ನು ಮಾಡುತ್ತಾನೋ ಅದರ ಹಿಂದೆ ಏನಾದರೂ ಲೋಕೋದ್ಧಾರದ ಉದ್ದೇಶ ಇರುತ್ತದೆ ಎಂದು ನನಗೆ ಮಾತ್ರ ತಿಳಿಯುವಂತೆ ಹೇಳಿದ ಆ ಸನ್ಯಾಸಿ ಅವನಷ್ಟಕ್ಕೆ ಅವನು ಹೊರಟೇ ಹೋದ. ಗಿರಿ ಬಂದ ಮೇಲೆ ನಾನು ನಿನ್ನೆ ನಾನು ನೋಡಿದ್ದ ದೃಶ್ಯವನ್ನು ವಿವರಿಸಿದಾಗ ಅವನು, ಅದು ಪೊಲೀಸರ ಕೆಲಸ, ಅವರು ನೋಡಿಕೊಳ್ಳುತ್ತಾರೆ ಬಿಡು ಎಂದು ಉಡಾಫೆಯ ಉತ್ತರ ಹೇಳಿ ನನ್ನ ಮನಸ್ಸು ಶಾಂತವಾಗಲಿಲ್ಲ. ಪಾಪ, ಪೊಲೀಸರಿಗೆ ಗೊತ್ತಿದ್ದರೆ ತಾನೇ ಅವರು ಏನಾದರೂ ಮಾಡಲು ಸಾಧ್ಯ ಎಂದುಕೊಂಡೆ. ಅಧ್ಯಾಯ ಎರಡು ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.